ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Bhuvan Tailoring Class ಗೆ ಸ್ವಾಗತ, ಸುಸ್ವಾಗತ. ಓಕೆ, ನಮ್ಮ ಹುಡುಗಿರು ಹೆಂಗ್ ಕಾಣ್ತಾ ಇದಾರೆ ಇಬ್ರು? ಹುಡುಗಿರಲ್ಲ, ಆಂಟಿದೆ <laughs> ನೋಡಿ. ಹುಡುಗಿ ಆಂಟಿದನ್ನ ಹುಡುಗಿರ್ ಮಾಡಿದ್ವಿ. ಹೆಂಗ್ ಕಾಣಿಸ್ತಾ ಇದೀವಿ? ಸೂಪರ್ ಆಗಿ ಕಾಣಿಸ್ತಾ ಇದಾರಾ? ಒಬ್ರಿಗಿನ ಒಬ್ರು ಚೆನ್ನಾಗಿ ಕಾಣಿಸ್ತಾ ಇದಾರಾ? Okay, done. ನಮ್ದು ಮೇಕಪ್ ಕ್ಲಾಸ್ ಈ ಮಂತಿಂದು ಕ್ಲಿಯರ್ ಆಗಿದೆ. ನೆಕ್ಸ್ಟ್ ಮಂತ್ ಶುರು ಆಗ್ತಾ ಇದೆ. ಯಾರಾದರೂ ಸೇರ್ಕೋಬೇಕು ಅಂತಂದ್ರೆ ಈ ನಂಬರಿಗೆ ಕರೆ ಮಾಡಿಬಿಟ್ಟು ಖಂಡಿತ ಸೇರ್ಕೊಳ್ಳಿ, ಆಯ್ತಾ? ಈ ನೆಕ್ಸ್ಟ್ ಇನ್ನೊಂದು ವಿಡಿಯೋನ ಸೇರಿಸ್ತೀನಿ, ಅದನ್ನು ನೋಡಿ ಎಲ್ಲ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಬೇಕು. ಓಕೆ, ಮುಹೂರ್ತದ ಲುಕ್ ಇದೆ, ಇದು ರಿಸೆಪ್ಷನ್ ಲುಕ್. ಹೆಂಗ್ ಕಾಣಿಸ್ತಾ ಇದೆ? ಒಂದು ಸ್ಮೈಲ್ ಇಬ್ರು. ಇದು ಯಾವ ಲುಕ್ಕು?
ನಿಮ್ದು ಬ್ಯಾಕ್
ಸೆಲ್ಫ್ ಮೇಕಪ್. ಹೆಂಗ್ ಕಾಣಿಸ್ತಾ ಇದೆ? ಚೆನ್ನಾಗಿದ್ಯಾ?
ಬ್ಯಾಕನ್ನು ತೋರಿಸ್ಬೇಕಿತ್ತು.
ಓಕೆ, ಒಂದ್ ನಿಮಿಷ ಇರಿ.
ಮುಹೂರ್ತದ್ದು.
ನಮ್ಮ ಹುಡುಗಿ ರೆಡಿ ಮಾಡಿರೋರು ಇಬ್ರು. ಆ ಕಡೆ ಒಬ್ರು, ಈ ಕಡೆ ಒಬ್ರು ಬಂದ್ರ ಹೆಂಗ್ ಕಾಣಿಸ್ತಾ ಇದೆ? ಸೂಪರಾ? ಓಕೆ, ನಮ್ಮ ಹುಡುಗಿ ಅದನ್ನು ಮಿಕ್ಸ್ ಮಾಡ್ಬೇಕು ನಿನ್ ಫೋಟೋಕ್ಕೆ. <laughs> ಸೂಪರ್ ಆಗಿದ್ಯಾ? ಓಕೆ, ಇವಾಗ ಒಂದು ಬ್ಯಾಚ್ ಕಂಪ್ಲೀಟ್ ಆಗಿದೆ, ಇನ್ನೊಂದು ಬ್ಯಾಚ್ ಶುರು ಆಗ್ತಾ ಇದೆ. ನೀವು ಯಾರಾದರೂ ಸೇರ್ಕೋಬೇಕಿದ್ರೆ ಆರಾಮಾಗಿ ಸೇರ್ಕೋಬೋದು. ಸೇರಿಕೊಂಡು ಕಲ್ತ್ಕೊಳ್ಳಿ. ಮೇಕಪ್ ಆಗಿರಲಿ, ಮತ್ತು ಇದು ಹೇರ್ ಸ್ಟೈಲು, ಮತ್ತು ಸ್ಯಾರಿ ಡ್ರಾಪಿಂಗು, ಎಲ್ಲ ಕ್ಲಾಸಸ್ಸು ಮತ್ತೆ ಶುರು ಆಗ್ತಾ ಇದೆ 5ನೇ ತಾರೀಕಿಂದ. ಮತ್ತೆ ನೀವು ಸೇರಿಕೊಂಡು ಮತ್ತೆ ಒಂದು ಮಂತು ಕಂಪ್ಲೀಟಾಗಿ ಕಲ್ತ್ಕೊಂಡು, ನೀವು ಒಂದು ತಿಂಗಳು ಕಂಪ್ಲೀಟಾಗಿ ಕಲ್ತ್ಕೊಂಡ್ರೆ ಸಾಕು, ಆರಾಮಾಗಿ ನೀವು ಮದುವೆಗಳನ್ನ ಅಟೆಂಡ್ ಮಾಡ್ಬೋದು, ಫಂಕ್ಷನ್ಗಳನ್ನ ಅಟೆಂಡ್ ಮಾಡಿ ನಿಮ್ಮ ವೃತ್ತಿನ ಕಂಟಿನ್ಯೂ ಮಾಡ್ಬೋದು. ವಿತ್ ಸರ್ಟಿಫಿಕೇಟ್ ಕೂಡ ಸಿಗುತ್ತೆ. ಓಕೆ ಓಕೆ, ಹೆಂಗೆ ಕಾಣಿಸ್ತಾ ಇದ್ದಾರೆ? ಈ ಮೇಕಪ್ ಮಾಡಿದ್ದು ಸಹನಾ, ಇವ್ರು ಮೇಕಪ್ ಮಾಡಿದ್ದು ನಮ್ಮ ಶಿವರತ್ನ. ಓಕೆನಾ? ಚೆನ್ನಾಗಿದ್ಯಾ? ಇವ್ರು ನೆಕ್ಸ್ಟ್ ನಿಮ್ ಅಕ್ಕಪಕ್ಕದವ್ರು ಯಾರಾದ್ರೂ ನೋಡಿದ್ರೆ ಆರ್ಡರ್ಗಳು ಯಾವ್ದಾದ್ರು ನೀವು ಕೊಡಬೇಕು ಅಂತ ಧೈರ್ಯವಾಗಿ ಕೊಡಿ. ಎಷ್ಟು ನೀಟಾಗಿ ಮಾಡಿದ್ದಾರೆ. ನಿಮ್ಗೂ ಕೂಡ ಮನೇಲಿ ಮಾಡ್ಕೊಡ್ತಾರೆ. ಯಾವತ್ತು ಓಕೆನಾ? ನಿಮ್ಮ ಫಂಕ್ಷನ್ಗಳಿಗೆ ಮಾಡ್ಕೊಡ್ತಾರೆ. ನಿಮ್ಗೆ ಬೆಲ್ಲ ಮಾಡಿ ಮೇಡಮ್ ನಾವು ಮಾಡಿಸ್ಬೇಕು ಅಂತ ನಂಬರ್ಗಳು ಹಾಕಿರ್ತೀವಿ. ಫೋನ್ ಮಾಡಿದ್ರೆ ನಮ್ಮ ಕಡೆಯಲ್ಲಿ ತುಂಬಾ ಜನ ಇರ್ತಾರೆ, ಕಳಿಸ್ಕೊಡ ಕೊಡ್ತೀವಿ. ಇವಾಗ ಇವ್ರು ಏಜ್ ಹೇಳ ಬೇಡವಾ? ಏಜ್ ಯಾರು ಹೆಣ್ಮಕ್ಳು ಹೇಳಲ್ಲ. ನಿಮ್ಗೆ ಇಷ್ಟ ಇದೆಯಾ ಇಲ್ವೋ?
ಹೇಳಿ ಮೇಡಮ್.
ಈಗ ಮದುವೆ ಹೆಣ್ ಥರ ಕಾಣಿಸ್ತಾ ಇದಾರಲ್ವ ನಿಮಗೆ? ಓಕೆ, ಸೂಪರಾಗಿ ಕಾಣಿಸ್ತಿದೆ. ನಮ್ಮ ಯೋಗ ಟೀಚರು, ನಿಮ್ಗೆ ಕೆಲವ್ರಿಗೆ ವಿಡಿಯೋ ನೋಡಿದ್ರೆ ಗೊತ್ತಿರುತ್ತೆ, ಎಷ್ಟು ಯೋಗ ಮಾಡಿ ಎಷ್ಟು ಸ್ಲಿಮ್ ಆಗ್ಬಿಟ್ಟು. ಇಯರ್ ಹೇಳಲ್ಲ, ಹೇಳೋಣ?
ಹೇಳಿ ಮೇಡಮ್, ಪರವಾಗಿಲ್ಲ.
44 ವರ್ಷ ಹೆಂಗಿದಾರೆ ನೋಡಿ, ಹೆಂಗಿದಾರೆ, ಹೆಂಗಾಗಿದ್ದಾರೆ. ಏನ್ ಅನಿಸ್ತು ಮೇಕಪ್ ಮಾಡ್ಕೊಂಡಿದ್ದು?
ತುಂಬಾ ಚೆನ್ನಾಗಿ ಅನ್ನಿಸ್ತು ಮೇಡಮ್. ಆಕ್ಚುಲಿ ನಾವು ನಾರ್ಮಲ್ ಡೇಸ್ ಅಲ್ಲಿ ನಾರ್ಮಲ್ ಆಗಿರ್ತೀವಿ. ನಾವು ಚೆನ್ನಾಗಿ ಇನ್ನೂ ಎನ್ಹಾನ್ಸ್ ಮಾಡ್ಕೋಬೇಕು ಅಂದ್ರೆ ಸ್ವಲ್ಪ ಮೇಕಪ್, ಸ್ವಲ್ಪ ಇದು ಕಲ್ತು ಮಾಡಿದ್ರೆ ಚೆನ್ನಾಗಿ ಅನ್ಸುತ್ತೆ. ನೋಡಿ, 44 ಅಂತ ಅನ್ಸೋದು ಇಲ್ಲ. ಒಂಥರ ಎಂಜಾಯ್ಮೆಂಟ್, ಫೀಲ್ ಖುಷಿ, ಫೀಲ್ ಗುಡ್ ಅನ್ಸುತ್ತೆ ಮನಸ್ಸಿಗೆ. ತುಂಬಾ ಚೆನ್ನಾಗಿ.
ಎಷ್ಟು ವರ್ಷ ಆದ್ಮೇಲೆ ಈ ತರ ರೆಡಿ ಆಗಿದೆ?
ಹೌದು, ಆಗಿರ್ತೀವಿ. ಲೈಟ್ ಲೈಟ್ ಆಗಿ ಸುಮ್ಮನೆ ಏನೋ ಒಂದು ಲಿಪ್ಸ್ಟಿಕ್ ಒಂದು ಇದು ಮಾಡಿರ್ತೀವಿ. ಫುಲ್ ಮೇಕಪ್ ಮಾಡ್ಕೊಂಡಾಗ ತುಂಬಾ ಖುಷಿ ಅನ್ಸುತ್ತೆ. ಚೆನ್ನಾಗಿ ಮಾಡಿದ್ದಾರೆ ಇವರು. Thank you.
ಭಾಗ್ಯ, ನಿನ್ಗೇನು ಅನ್ಸುತ್ತಮ್ಮ?
ನಂಗೆ ತುಂಬ ಚೆನ್ನಾಗಿದೆ. ಮೇಕಪ್ ಆಗಲಿ, ಸ್ಯಾರಿ ಡ್ರಾಪಿಂಗ್ ಆಗಲಿ, ಹೇರ್ ಸ್ಟೈಲ್ ಆಗಲಿ, ನಂಗೆ ತುಂಬ ಇಷ್ಟ ಆಯಿತು ಮ್ಯಾಮ್. ಅದು ಸೆಟ್ ಆದರೂ ಅಷ್ಟೇ, ನನ್ಗೆ ತಕ್ಕನೇ ಹಾಕಿದ್ದಾರೆ. ತುಂಬ ತುಂಬ ಇಷ್ಟ ಆಯಿತು. ಚೆನ್ನಾಗಿ ಮೇಕಪ್ ಮಾಡಿದ್ದಾರೆ.
ಗುಡ್, ಗುಡ್, ಗುಡ್. ಎಷ್ಟು ಖುಷಿ ಆಗ್ತಿದೆ? ಯಾವತ್ತಾದ್ರೂ ಮಾಡಿಸ್ಕೊಂಡಿದ್ಯಾ?
ತುಂಬಾ ಖುಷಿ.
ಮದ್ವೆಲಿ ಮಾಡಿಸ್ಕೊಂಡಿದ್ಯಾ ಕಂದ?
ಇಲ್ಲ ಮ್ಯಾಮ್, ಮದ್ವೆಲೇನು ಅಷ್ಟು ಮಾಡಿಲ್ಲ. ಯಾರೋ ಪಕ್ಕದಲ್ಲೋ ಅಕ್ಕ ಬಂದು ಮಾಡ್ಟೋಗಿದ್ರು. ಸೊ ಇಷ್ಟು ಚೆನ್ನಾಗಿ
ಮೇಕಪ್ ಮೇಕಪ್ ಕರ್ಸಿಲ್ಲ, ಮನೆ ಅಕ್ಕಪಕ್ಕದವರು.
ಅಕ್ಕಪಕ್ಕದವ್ರು ಕರ್ಸಿ ಮಾಡಿಸಿದ್ರು.
First time
ಇಷ್ಟು ಚೆನ್ನಾಗಿ ಈ ತರ ಮೇಕಪ್ ಯಾವತ್ತೂ ಬಂದಿಲ್ಲ ಮ್ಯಾಮ್. ತುಂಬಾ ಚೆನ್ನಾಗಿದೆ. ನಂಗೆ ತುಂಬಾ ಇಷ್ಟ ಆಯ್ತು ಮ್ಯಾಮ್.
ಅವ್ರ ಖುಷಿ ಹೇಳ್ಕೊಳಕ್ ತೀರ್ದು, ಅಷ್ಟು ಖುಷಿ ಆಗ್ತಾ ಇದಾರೆ. ಖಂಡಿತ ಹೌದು, ತುಂಬಾ ದಿನಗಳ ಮೇಲೆ ಮೇಕಪ್ ಮಾಡಿಸ್ಕೊಂಡ್ರೆ ತುಂಬಾನೇ ಖುಷಿ ಆಗತ್ತೆ. ಏನು ಹೇಳೋದಿದ್ಯಾ? ಅವ್ರು ಎಂಜಾಯ್ ಮಾಡಲಿ, ಖುಷಿದು ಒಂದಷ್ಟು ಫೋಟೋ ತೆಗೆಸ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋ ನಿಮ್ಗೆ ಹಾಕ್ತೀನಿ. ಇನ್ನು ಅವರು ಈ ಸಹನ ಇನ್ನೊಂದು ಮೇಕಪ್ ಮಾಡಿದ್ದಾರೆ. ಅದು ಯಾರಿಗೆ ಮಾಡಿದ್ದಾರೆ, ಹೆಂಗ್ ಮಾಡಿದ್ದಾರೆ, ಅದು ನಿಮಗೆ ತೋರಿಸ್ತೀನಿ. ಓಕೆ, ನೆಕ್ಸ್ಟ್ ಯಾರಾದ್ರೂ ಮೇಕಪ್ ಕ್ಲಾಸ್ಗೆ, ಸ್ಯಾರಿ ಡ್ರಾಪಿಂಗು, ಹೇರ್ ಸ್ಟೈಲ್ಗೆ ಸೇರ್ಕೋಬೇಕು ಅಂತ ಇಂಟ್ರೆಸ್ಟ್ ಇರೋರು ಈ ನಂಬರ್ಗೆ ಫೋನ್ ಮಾಡಿ ನೀವು ಕ್ಲಾಸ್ಗೆ ಸೇರ್ಕೋಬೋದು. ನಿಮಗೆ ಕಡಿಮೆ ಬಜೆಟಲ್ಲೇ ನಿಮಗೆ ನಾನು ಕ್ಲಾಸ್ನ ಹೇಳ್ಕೊಡ್ತಾ ಇದ್ದೀವಿ. ಯಾರಾದರೂ ಸೇರ್ಕೊಳ್ಳೋ ಇಂಟ್ರೆಸ್ಟ್ ಇರೋರು ಖಂಡಿತ ಸೇರಿಕೊಂಡು ನೀವು ಕಲಿತು ನೀವು ಕೂಡ ಮೇಕಪ್ ಆರ್ಟಿಸ್ಟ್ ಆಗಿ, ಓಕೆನಾ? ಓಕೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಏನು ಮಾಡಬೇಕು? ಪಟ್ ಅಂತ ಒಂದು ಲೈಕ್ ಮಾಡಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡಬೇಕು. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. ಓಕೆ, ಬಾಯ್.